ಯಾರು ಇಲ್ಲ. ಅವ್ರು ಬಂದ ನಂತರ ನಾನೇ ನಿಮಗೆ ಹೇಳಿ ಕಳಿಸ್ತೀನಿ, ಸರಿನಾ?
ಇದನ್ನೆಲ್ಲ ತಿಳಿದುಕೊಂಡು ನಾನು ಈಗ ಇಲ್ಲಿಗೆ ಬಂದಿದ್ದೇನೆ. ನಿನ್ನನ್ನೇ ನಂಬಿಕೊಂಡು ಬಂದ ನನ್ನನ್ನು ಹಾಗೆ ಕಳಿಸಿದರೆ ಹೇಗೆ?
ಅಂದ್ರೆ ನಿಮ್ಮ ಮಾತಿನ ಅರ್ಥ ನನಗಾಗ್ಲಿಲ್ಲ.
ವೆರಿ ಸಿಂಪಲ್ ನೋಡು ಕಾಶಿಬಾಯಿ, ನಾನು ಮನಸ್ಸು ಮಾಡಿ ದುಡ್ಡು ಬಿಸಾಕಿದರೆ ಸಾಕು, ಎಂತೆಂತ ಹೆಣ್ಣುಗಳೇ ನನ್ನ ಕಾಲಗಳಿಗೆ ಬಂದು ಬೀಳುತ್ತವೆ. ಮಾಡಿ ತೂಟ ಮಾಡಬಾರದು ಎಂದು ತಿಳಿದೆ ಈಗ ನಿನ್ನಲ್ಲಿಗೆ ಬಂದಿದ್ದೇನೆ. ಇದಕ್ಕೆ ನೀನು ಮನಸ್ಸು ಮಾಡಿ ಹೂ ಎಂದರೆ ಸಾಕು, ನಿನ್ನ ಬಾಳೆಲ್ಲ ಬಂಗಾರದ ಮಂಚದ ಮೇಲೆ ತೇಲಾಡುತ್ತದೆ. ಏನಂತೀಯ?
ಮೆತ್ತಗೆ ಶ್ರೀಮಂತ್ರೆ, ಮೆತ್ತಗೆ ಮಾತಾಡಿ. ನಿಮ್ಮಂಥ ಶ್ರೀಮಂತರು ನನ್ನನ್ನು ಹುಡ್ಕೊಂಡು ಬಂದಿದ್ದೀರಿ ಅಂದ್ರೆ ಅದು ನನ್ನ ಪೂರ್ವ ಜನ್ಮದ ಪುಣ್ಯವೇ ಸರಿ. ಅದು ಹೇಳೋಕೆ ಇಷ್ಟೊಂದು ಹೆದರಿಕೆ ಆಯ್ತಾ ನಿಮಗೆ?
ಅಂದರೆ ನನ್ನ ನಿರ್ಧಾರಕ್ಕೆ ನಿನ್ನ ಒಪ್ಪಿಗೆ ಇದೆ?
ಯಾಕೆ ನನ್ನ ಮೇಲೆ ನಿಮಗಿನ್ನೂ ಅನುಮಾನ ಇದೆಯೇ? ನನಗೂ ಕೂಡ ನಿಮ್ಮ ಮೇಲೆ ಪ್ರೀತಿ ಉಕ್ಕಿ ಉಕ್ಕಿ ಹರಿತಾ ಇದೆ. ಆದ್ರೆ ನಮ್ಮಿಬ್ಬರ ಸಂಬಂಧ ನನ್ನ ಗಂಡನಿಗೆ ಗೊತ್ತಾಗಬಾರದು ಅಷ್ಟೇ.
ಕಾಶಿಬಾಯಿ, ಬಹಳ ದಿನಗಳಿಂದ ಕಾಡುತ್ತಿರುವ ಈ ನನ್ನ ಕಾಮದ ಕನಸಿಗೆ ಇಂದು ನನಸಾಗುವ ಕಾಲ ಹತ್ತಿರ ಬಂದಂತೆ ಆಯಿತು. ಹ್ಮ್ ಬಾ, ಒಂದೇ ಒಂದು ಸಾರಿ ನನ್ನನ್ನು ಬಿಗದಪ್ಪಿ ಆಲಂಗಿಸು ಬಾ.
ಹಾ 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 ಹಾ. ಸಮಾಧಾನ ಶ್ರೀಮಂತ್ರೆ, ಸಮಾಧಾನ. ಸಮಾಧಾನವಿದ್ರೆ ಎಲ್ಲವೂ ಸಿಗುತ್ತೆ, ಅವಸರ ಪಟ್ರೆ ಎಲ್ಲವೂ ಹಾಳಾಗಿ ಹೋಗುತ್ತೆ. ಮನೆಯಲ್ಲಿ ಯಾರೂ ಇಲ್ಲ, ನನ್ನನ್ನು ಅರಸಿ ನೀವು ಬಂದಿದ್ದೀರಿ ಅಂದಮೇಲೆ ನಿಮಗೊಂದು ಕಪ್ ಕಾಫಿ ಮಾಡ್ಕೊಂಡು ಬರಬಾರ್ದಾ? ನೀವು ಇಲ್ಲೇ ಕುಳಿತುಕೊಳ್ಳಿ, ನಿಮಗೋಸ್ಕರ ಬಿಸಿ ಬಿಸಿ ಕಾಫಿ ತರ್ತೀನಿ.
ಇಂದು ನಾನು ಹಾಕಿದ ಬಲಿಗೆ ಹಕ್ಕಿ ಬಂದು ಬಿದ್ದಂತಾಯಿತು. ಹಣದ ಆಸೆಯನ್ನು ತೋರಿಸಿದರೆ ಸಾಕು, ಎಂತ ಸತಿ ಸಾವಿತ್ರಿ ಆದರೂ ಕೂಡ ಬಂದು ಸೆರಗು ಹಾಕಿ ಹೊರಟು ಹೋಗುತ್ತಾರೆ. ದುಡ್ಡಿನ ಮೇಲೆ ನಿಂತಿರುವ ಈ ದುನಿಯಾದಲ್ಲಿ ಇಲ್ಲಿ ದುಡ್ಡೆದ್ದವನೇ ಅಧಿಪತಿ.
ಏ ತಲೆ ಹಿಡಕ ಗೌಡ, ಸ್ವಲ್ಪ ಗಂಡ್ಸಾಗಿದ್ರೆ ಮುಂದಕ್ಕೆ
ಮುಚ್ಚು ಬಾಯಿ, ಸೊಕ್ಕಿನ ಹೆಣ್ಣೆ. ಈ ನಮ್ಮ ಕರ್ನಾಟಕದಲ್ಲಿ ಶ್ರೀಮಂತರ ಸ್ಥಾನವನ್ನು ಗಳಿಸಿಕೊಂಡಿರುವ ಈ ಕುಬೇರ ಕೊಡಗೋಲನ್ನು ಎತ್ತುವಷ್ಟು ಸಕ್ಕು ಬಂದಿತ ನಿನಗೆ.
ನಿನಗ್ಯಾಕೋ ಸೊಕ್ಕು ಬರುತ್ತೆ? ಮನೆಯಲ್ಲಿ ಒಂದು ಗಂಡನ ಗರಿತಿ ಹೆಣ್ಣನ್ನ ಇಟ್ಕೊಂಡು, ಅದು ಅಲ್ಲದೆ ಎದೆಗುದ್ದ ಮಕ್ಕಳು ಬಂದ್ರು ಕೂಡ ಕಾಮದ ಆಸೆಯನ್ನು ತೀರಿಸ್ಕೊಳ್ಳಲು ಬಂದಿದ್ಯಲ್ಲ, ನೀನಂತ ಸೊಕ್ಕಿನ ನಾಯಿ ಇರಬೇಕು.
ಏ ಹದಗೆಟ್ಟ ಆದರದ ಹೆಣ್ಣೆ, ಕಾಶಿಬಾಯಿ ಎಂದು ಹೆಸರಿಟ್ಟುಕೊಂಡ ಮಾತ್ರಕ್ಕೆ ನೀನೇನು ಆ ಕಾಶಿಯಲ್ಲಿರುವ ವಿಶ್ವನಾಥನ ಹೆಂಡತಿ ಎಂದು ತಿಳಿದುಕೊಂಡ್ರೆ ಸುಮ್ಮನೆ ನಾನು ಕೊಡುವ ದುಡ್ಡನ್ನು ತೆಗೆದುಕೊಂಡು ಯಾರಿಗೂ ಗೊತ್ತಾಗದಾಗೆ ಸೆರಗು ಹಾಕಿ ಸುಮ್ಮನೆ ಎದ್ದು ಬಿಡು.
ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ದುಡ್ಡು ದುಡ್ಡು ಅಂತ ಯಾಕೋ ಬಡ್ದುಕೊಳ್ತೀಯ? ನಿಮ್ಮಂತ ಶ್ರೀಮಂತರು ಬಡವರ ರಕ್ತವನ್ನು ಹಿಂಡಿ ಸಂಪಾದನೆ ಮಾಡಿದ ಹಣ ಇದು. ನಿಮ್ಮಂತವರ ಹಣೆ ಬರವನ್ನ ಬರೆದಿಟ್ಟಿದ್ದಾನೆ ಆ ನರೇಂದ್ರ ಮೋದಿ. ನೀನು ಹಣ ಹಣ ಅಂತ ಬರ್ಕೋತಾ ಇದೀಯಲ್ಲ, ನಿನಗಷ್ಟೊಂದು ಹಣದ ಹುಚ್ಚು ಹೆಚ್ಚಾಗಿದ್ರೆ ನೀನು ಕೂಡ ಹಣಕ್ಕಿಂತ ಎರಡು ಎರಡು ಪಟ್ಟು ಹಣ ಜಾಸ್ತಿ ನಾನು ನಿನಗೆ ಹಣ ಕೊಡ್ತೀನಿ. ನಿನ್ನ ಮನೆಯಲ್ಲಿದ್ದಾಳೆ ನನ್ನ ಹೆಂಗಸು, ಅವಳು ಕರೆದುಕೊಂಡು ಬಂದು ನನ್ನ ಗಂಡನ ಪಕ್ಕದ ಒಂದೇ ಒಂದು ರಾತ್ರಿ ಮಲಗಿಸು. ಆಗ ಸುಖ ಕೊಟ್ಟಿದ್ದು ಹೆಚ್ಚಾಯ್ತು, ದುಡ್ಡು ಹೆಚ್ಚಾಯ್ತು, ಅಥವಾ ಶೀಲ ಮುಖ್ಯ ಆಯ್ತು ಅಂತ.
ಬಾಯಿಗೆ ಬಂದ ಹಾಗೆ ಬೊಗಳಿದರೆ ಇದೇ ಮನೆಯಲ್ಲಿ ನಿನ್ನನ್ನು ಜೀವಂತವಾಗಿ ಸುಟ್ಟು ಬಿಟ್ಟಿರಲೇ. ಎಚ್ಚರ! ಓಹೋ, ನನಗೀಗ ಅರ್ಥವಾಯಿತು. ಬೇಡಿ ಪಡೆಯುವುದಕ್ಕಿಂತ ಕಾಡಿ ಕಿತ್ತುಕೊಂಡು ತಿನ್ನುವುದೇ ಲೇಸು. ಹ್ಮ್ ಅನುಭವಿಸಲು ಸಿದ್ಧ.
ಏ ರಾಕ್ಷಸ, ಬಿಡು ನಮ್ಮಮ್ಮನನ್ನು.
ಹಸಿದುಕೊಂಡಿರುವ ಸಿಂಹ ಹೊಂಚು ಹಾಕಿ ಬೇಟೆಯನ್ನು ಹಿಡಿದು ಅದರ ಕುತ್ತಿಗೆಗೆ ಬಾಯಿ ಹಾಕಿ ಬಿಸಿ ರಕ್ತವನ್ನು ಹೀರುವಾಗ ಅದನ್ನು ತಡೆಯಲು ಕೆಂಪು ಕಣ್ಣಿನ ಒಂದು ಮುದ್ದಾದ ಮೊಲ ಬರುತ್ತದೆ ಅಂದರೆ ಈ ಸಿಂಹ ಒಂದು ಮೊಲಕ್ಕೆ ಹೆದರಿ ಓಡಿ ಹೋಗುತ್ತದೆ ಎಂದು ತಿಳಿದುಕೊಂಡಿರುವೆಯಾ?
ಏ, ನೀನ್ ಯಾವ ಸಿಂಹನು? ನೀನು ಬೀದಿಯಲ್ಲಿ ಇರುವ ಹುಚ್ಚು ನಾಯಿ. ಒಂಟಿ ಹೆಣ್ಣಿನ ಮೇಲೆ ಕ್ರೌರ್ಯ ತೋರಿಸ್ತಿದ್ದೀಯ. ನಾಚಿಕೆ ಆಗಲ್ವ ನಾನು ನಿನ್ನ ಬಣ್ಣ ಬಾಳಿಗೆ? ನನ್ನ ಅಮ್ಮನು ಒಂದು ಹುಲಿಯನ್ನ ಸಾಕಿದ್ದಾಳೆ, ಅದು ನೆನಪಿಟ್ಟುಕೋ. ಆ ಹುಲಿ ಮನೆಯಲ್ಲಿ ಇಲ್ಲ ಅಂತ ಇಲ್ಲಿವರೆಗೂ ನೀನು ಬದುಕಿದ್ದೀಯಾ. ಆದ್ರೆ ಇಲ್ಲಿ ಬಂದಿದ್ಯಾ ಆದ್ರೆ ನಿನ್ನ ಜೀವ ಸಹಿತ ಬಿಡೋದಿಲ್ಲ. ಆಟ ಬಾ ಇಲ್ಲಿಂದ.
ಮುಚ್ಚು ಬಾಯಿ ಸೊಕ್ಕಿನ ಹೆಣ್ಣೆ. ಇಂಥ ಎಷ್ಟೋ ಹುಲಿಗಳನ್ನು ಹಿಡಿದು ಹಾಕಿ ಅದರ ಹಲ್ಲುಗಳನ್ನು ಕಿತ್ತು ಆಡ ಆ ಹುಲಿಗಳ ಜೊತೆ ಆಟ ಆಡಲುತ್ತಿರುವ ಈ ಛತ್ರಪತಿಗೆ ಆ ಹುಲಿ ಅಂಜಿಕೆ.
ಏ ಮುಟ್ಟಾಳ, ನೀನು ತಿಳಿದುಕೊಂಡ ಹಾಗೆ ಅದು ಎ ಸಿ ರೂಮ್ನಲ್ಲಿ ಹುಟ್ಟಿದ ಹುಲಿ ಅಲ್ಲ. ಮಿಂಚು ಗುರುಗಳ ಮಧ್ಯ ಬಿತ್ತಿದ ಹೊಲದಲ್ಲಿ ಹುಟ್ಟಿದ ಹುಲಿ ಅವನು.
ಹುಲಿ ಬಿತ್ತಿದ ಹೊಲದಲ್ಲಿ ಹುಟ್ಟಿದ ಹುಲಿ. ಏ ಸಾಕು ನಿಲ್ಲಿಸು ಈ ನಿನ್ನ ಹಾಳು ವೇದಾಂತವನ್ನು. ಬಿತ್ತಿದ ಹೊಲದಲ್ಲಿ ಸರಿಯಾಗಿ ಬೆಳೆ ಹುಟ್ಟದ ಈ ಕಾಲದಲ್ಲಿ ಹುಲಿ ಹುಟ್ಟುತ್ತದೆ ಎಂದು ನೀನು ಹೇಗೆ ಹೇಳುತ್ತಿರುವೆ? ಸಾಕು ನಿಲ್ಲಿಸು ಈ ನಿನ್ನ ಹಾಳು ವೇದಾಂತವನ್ನು. ಅವನು ಹುಲಿಯೇ ಆಗಿದ್ದರೆ ನಿನ್ನನ್ನು ಕಾಪಾಡಲೆಂದು ಕರಿಯ ಹುಲಿಯನ್ನು ಏ ಸರಿಯಾಚೆ ನರಕುನಿ.
ಏ ಶ್ರೀಮಂತ ಗುಡಿಯೇ, ಇನ್ನೊಂದು ಹೆಜ್ಜೆ ಮುಂದಿಟ್ಟು ನನ್ನ ತಾಯಿಯನ್ನು ಮುಟ್ಟಿದ್ದೆ ಆದ್ರೆ ನಿನ್ನ ಶಿರ ಹರಿದು ರಕ್ತ ಕುಡಿಯುವ ರಣ ಚಂಡಿ ಕಾಣಬೇಕಾಗುತ್ತೆ. ಹೊರಟೋಗೋ ಇಲ್ಲಿಂದ.
ಓಹೋ ರಣಚಂಡಿ, ಸಾಕು ನಿಲ್ಲಿಸು ನಿನ್ನ ಹಾಳು. ಶಭಾಷ್, ತಾಯಿಗೆ ತಕ್ಕ ಮಗಳು. ಆದರೆ ಈ ನಿನ್ನ ತರ್ಕಕ್ಕೆ ತಕ್ಕ ಉತ್ತರ ನಾನು ನೀಡದಿದ್ದರೆ ನಾನು ಕರುನಾಡಿನ ಕರುಣಪತಿನೇ ಅಲ್ಲ. ಬರುತ್ತೇನೆ.
ಅಮ್ಮ, ಯಾರಮ್ಮ ಅವರೆಲ್ಲ? ಯಾಕೆ ಈ ರೀತಿ ನಡ್ಕೊಳ್ತಿದ್ದಾರೆ? ಈ ನಡೆದ ವಿಷಯವನ್ನ ಅಪ್ಪ ಅಣ್ಣಂದ್ರು ಬರ್ಲಿ ಹೇಳಿ ಅವನಿಗೊಂದು ತಕ್ಕ ಶಾಸ್ತಿಯನ್ನ ಮಾಡಿಸಿ ಮಾಡಿಸ್ತೀನಿ.
ದೀಪ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡ್ತೀಯಮ್ಮ. ನಿನ್ನ ಉಪಕಾರವನ್ನ ನಾನು ಮರೆಯೋದಿಲ್ಲ.
ಅಮ್ಮ, ಯಾರವರೆಲ್ಲ? ಯಾಕೆ ನಿನ್ ಮೇಲೆ ಈ ರೀತಿ ನಡ್ಕೊಳ್ತಿದ್ದಾರೆ?
ನೋಡು, ಈ ವಿಚಾರವನ್ನ ಎಲ್ಲಿಗೆ ಮರೆತು ಬಿಡು. ಈ ವಿಚಾರ ಏನಾದ್ರೂ ನಿಮ್ಮ ಅಣ್ಣಂದ್ರಿಗೆ ಗೊತ್ತಾದ್ರೆ ಇಲ್ಲಿ ಕುರುಕ್ಷೇತ್ರವೇ ನಡೆದು ಬಿಡುತ್ತೆ. ದಯವಿಟ್ಟು ಈ ವಿಚಾರ ಅವರಿಗೆ ಗೊತ್ತಾಗೋದೇ ಬೇಡ. ಇದೆಲ್ಲವೂ ಒಂದು ಕನಸು ಅಂತ ಮರೆತು ಬಿಡು, ಮರೆತು ಬಿಡಮ್ಮ. ಹಾಗೂ ಅಲ್ಲ ಹೀಗೂ ಅಲ್ಲ, ನಾನು ಹೇಳುವ ಮಾತನ್ನು ನೀನ್ ಕೇಳಬೇಕು. ಒಂದು ವೇಳೆ ಹೇಳಿದ್ರೆ ನನ್ನ ಮೇಲೆ ಆಣೆ ಆಗಿದೆ ನಿನಗೆ. ಈ ವಿಚಾರವನ್ನ ದಯವಿಟ್ಟು ಯಾರ ಮುಂದೆ ಹೇಳ್ಬೇಡ.
ಸರಿ ಅಮ್ಮ, ನೀನ್ ಹೇಳ್ದಾಗೆ ಆಗ್ಲಿ.
ನನ್ನ ಮುದ್ದು ಮಗು. ಬಾ, ಊಟ ಮಾಡುವೆ ಅಂತ. ವೀರಭದ್ರೇಶ್ವರ ನಾಟಕ ಸಂಘ ಮಳವಳ್ಳಿ ಅವರು ನನ್ನ ಪಾತ್ರಕ್ಕೆ ಮೆಚ್ಚಿ ಸಾವಿರ ರೂಪಾಯಿ ಕೊಟ್ಟಿರ್ತಾರೆ. ಕೊಟ್ಟಂತ ಕಲಾಭಿಮಾನಿಗಳಿಗೆ ಹೃದಯಪೂರ್ವಕವಾದ ವಂದನೆಗಳು.